ನಮ್ಮ ಭೂಮಿಯ ಪರಿಸ್ಥಿತಿ ಎಂತಹ ಹದಗೆಡಿದೆ ಅಲ್ವಾ? ಇಷ್ಟೊಂದು ತಾಪ, ಉಷ್ಣ, ಉರಿ ಬಿಸಿಲು, ಇದಕ್ಕೆಲ್ಲ ನಮ್ಮಂಥ ಜನಸಾಮಾನ್ಯರೇ ಕಾರಣ. ಹಾಗೆ ದೊಡ್ಡ ದೊಡ್ಡ ಕಾರ್ಖಾನೆಯವರು, ಬುದ್ಧಿವಂತವರು ಕೂಡ ಇದಕ್ಕೆ ಕಾರಣ. ಮನುಷ್ಯ ತನ್ನ ಅವಶ್ಯಕತೆಗಳಿಗೆ ಒಂದು ಮರವನ್ನು ಕಡಿದ ಮೇಲೆ ಅದರ ಸುತ್ತಲೂ ಕಡಿಮೆ ಎಂದರೂ ನಾಲ್ಕೈದು ಗಿಡಗಳನ್ನು ನೆಟ್ಟು ಮರವನ್ನಾಗಿಸುವವರೆಗೂ ಬೆಳೆಸುವಂತಹದ್ದು. ಇದು ಸಾಮಾನ್ಯ ಅರಿವು, ಸಾಮಾನ್ಯ ಜ್ಞಾನ ಅವನಿಗೆ ಇಲ್ಲದೇ ಇರುವ ಕಾರಣ ನಮ್ಮ ಈ ಪ್ರಕೃತಿ ಭೂಮಿಗೆ ಇಂತಹ ಪರಿಸ್ಥಿತಿ, ಉರಿ ಬಿಸಿಲು ತಾಪ ಅನ್ನುವಂತಹದ್ದು. ಇದರಿಂದ ನೀರಿನ ಸಮಸ್ಯೆ, ಬರಗಾಲದಂತಹ ಪರಿಸ್ಥಿತಿಯು ಈಗಾಗಲೇ ಕೆಲವೊಂದು ಕಡೆ ಅನುಭವಿಸುತ್ತಿದ್ದಾರೆ. ಇದಕ್ಕೆಲ್ಲ ಅವರೇ ಕಾರಣ. ತನ್ನ ಸಣ್ಣ ಅಜ್ಞಾನದಿಂದ ಭೂಮಿಯ ಮೇಲಿನ ಎಲ್ಲ ಮರಗಳನ್ನು ಕಡಿದು ಅದರ ಸುತ್ತಲೂ ಗಿಡಗಳನ್ನು ನೆಡದೆ ಇಂತಹ ಉರಿ ಬಿಸಿಲಿಗೆ ಕಾರಣವಾಗಿರುವುದು. ಹಾಗೆ ಈ ಕಾರ್ಖಾನೆಗಳಿಂದ ಬ ಬರುವಂತಹ ಪ್ರಕೃತಿಗೆ ಬೇಡವಾದಂತಹ ಹೊಗೆಗಳು, ನಾವು ದಿನನಿತ್ಯ ಬಳಸುವಂತಹ ವೆಹಿಕಲ್, ಇವುಗಳಿಂದಲೂ ಕೂಡ ಬರುವಂತಹ ಹೊಗೆಗಳು, ಇವೆಲ್ಲವೂ ಕೂಡ ಭೂಮಿಯ ವಲಯ, ಭೂಮಿಯ ಸುತ್ತಲೂ ಇರುವಂತಹ ಔರ ವಲಯ ಅಂತಲೇ ಹೇಳ್ಬಹುದು, ಅದಕ್ಕೆ ಹಾನಿ ಮಾಡುತ್ತಿದೆ. ಆ ವಲಯಗಳಿಗೆ ಸೂರ್ಯನಿಂದ ಬರುವ ನೇರ ಶಾಖವನ್ನು ತಡೆದು ಭೂಮಿಗೆ ಎಷ್ಟು ಬೇಕೋ ಅಷ್ಟು, ಪ್ರಕೃತಿಗೆ ಎಷ್ಟು ಬೇಕೋ ಅಷ್ಟು ತಾಪವನ್ನು ಮಾತ್ರ ಕಳಿಸುವಂತಹ ಸಾಮರ್ಥ್ಯವಿತ್ತು. ಆದರೆ ಆ ವಲಯಗಳು ಈಗೀಗ ನಾಶವಾಗುತ್ತಾ ಹೋಗುತ್ತಿದೆ. ಅದಕ್ಕಾಗಿ ಭೂಮಿಯ ಮೇಲೆ ಇಂತಹ ಪರಿಸ್ಥಿತಿ, ಉರಿ ಬಿಸಿಲು ತಾಪ ಎಂಬ ಪರಿಸ್ಥಿತಿ. ಆ ವಲಯಗಳು ಹಾಳಾಗುವುದಕ್ಕೆ ಇಂತಹ ಹೊಗೆಗಳೇ ಕಾರಣ. ಪ್ರಕೃತಿಗೆ ಬೇಡವಾದಂತಹ ಹೊಗೆಗಳು, ಈ ಪ್ರಕೃತಿಯನ್ನು ನಾಶ ಮಾಡುತ್ತಿರುವಂತಹ ಕೆಲವು ಘಟನೆಗಳೇ ಕಾರಣ. ಈಗೀಗ ಜನಸಂಖ್ಯೆ ಜಾಸ್ತಿ ಆಗಿರುವ ಕಾರಣ ಭೂಮಿಯ ಮೇಲೆ ಇರುವಂತಹ ಫಲವತ್ತತೆ, ಫಲವತ್ತಾದ ಭೂಮಿಯನ್ನು ಕೂಡ ಎಲ್ಲ ಸೈಟ್ಗಳನ್ನಾಗಿ ಪರಿವರ್ತಿಸುತ್ತಾ ಈ ಭೂಮಿಯ ಒಂದು ರೂಪವೇ ಬದಲಾವಣೆಗೆ ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದರಿಂದ ನಾವು ಬೇಗ ಅರಿತುಕೊಳ್ಳಬೇಕಾದ ವಿಚಾರವೇನೆಂದರೆ, ನಾವು ಪ್ರಕೃತಿಯನ್ನು ನಾಶ ಮಾಡುವಂಥದ್ದಲ್ಲ, ಅದರ ಬದಲಿಗೆ ಪ್ರಕೃತಿಯನ್ನು ಬೆಳೆಸಿ ಅದರ ಜೊತೆ ನಾವು ಬೆಳೆಯುವಂಥದ್ದು. ನಮ್ಮಂಥ ಜನಸಾಮಾನ್ಯರೇ ಈಗ ಮನಸ್ಸು ಮಾಡಿದರೆ ಪ್ರಕೃತಿಯನ್ನು ಬೆಳೆಸಿ, ಗಿಡಗಳನ್ನು ನೆಟ್ಟು ಮರವನ್ನಾಗಿಸಿ ಇಂತಹ ಉರಿ ತಾಪವನ್ನು ಕಡಿಮೆ ಮಾಡಬಹುದು. ಆದರೆ ಇದು ಬೇಗ ಅಂದರೆ ಸಾಧ್ಯವಿಲ್ಲ. ನಾವು ಈಗಿಂದಲೇ ಆರಂಭಿಸಿದರೆ ಮೂರು ನಾಲ್ಕು ಐದು ವರ್ಷಗಳಿಗೆ ಐದು ವರ್ಷಗಳಿಂದ ನಾವು ಅನುಭವ ಪಡಿಬಹುದು, ಅದರ ಅನುಭವ ಪಡಿಬಹುದು. ಏಕೆಂದರೆ ಈ ಪ್ರಕೃತಿಗೆ, ಈ ಮರಗಳಿಗೆ ತನ್ನ ಹಚ್ಚ ಹಸಿರಿನ ಒಂದು ಔರ ಎಂದರೆ ತನ್ನ ಸುತ್ತಲೂ ಇರುವಂತಹ ಒಂದು ಪವರ್, ಅಂತಹ ಪವರಿಂದ ಈ ವಲಯಗಳನ್ನು ಮತ್ತೆ ಸ್ವಾಸ್ಥ್ಯವನ್ನಾಗಿಸುವ ಸಾಮರ್ಥ್ಯವಿದೆ. ಈ ನಮ್ಮ ಪ್ರಕೃತಿಗೆ ಅಂತಹ ಗುಣವಿದೆ. ಈ ಪ್ರಕೃತಿಯಲ್ಲಿ ಹಲವಾರು ತರಹದ ಮರಗಳಿವೆ, ಅವುಗಳಿಗೆ ಅಂತಹ ಸಾಮರ್ಥ್ಯವಿದೆ. ತನ್ನ ಈ ಭೂಮಿಯ ಪ್ರಕೃತಿಯ ವಲಯವನ್ನು ಸರಿಪಡಿಸುವ ಸಾಮರ್ಥ್ಯ. ಇಂತಹ ಕಾರ್ಖಾನೆಗಳಿಂದ ಹೊಗೆ ಬರುವುದನ್ನು ನಾವು ಕಡಿಮೆಗೊಳಿಸಬೇಕು. ಹಾಗೆ ನಮ್ಮ ಅವಶ್ಯಕತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನಾವು ವೆಹಿಕಲ್ಸನ್ನು ಬಳಸುವಂಥದ್ದು. ಇದರಿಂದ ನಮ್ಮ ಈ ಭೂಮಿಯ ಮೇಲಿನ ಪರಿಸ್ಥಿತಿಯನ್ನು ನಿಭಾಯಿಸಬಹುದು. ನಾವು ಕಡಿಮೆ ಎಂದರೂ ಎಲ್ಲರೂ ಪ್ರತಿಯೊಬ್ಬ ಮನುಷ್ಯರು ಭೂಮಿಯ ಮೇಲೆ ಎರಡು ವರ್ಷಕ್ಕೆ ಐದಾರು ಏಳೆಂಟು ಗಿಡಗಳನ್ನು ನೆಟ್ಟು ಅದನ್ನು ಮರವನ್ನು ಆಗಿಸುವವರೆಗೂ ನಾವು ಬೆಳೆಸಿ ನಮ್ಮ ಈ ಭೂಮಿಯನ್ನು ಉಳಿಸಿ ನಮ್ಮ ಮುಂದಿನ ಪೀಳಿಗೆಯವರೆಗೂ ಇಲ್ಲಿ ಬಾಳಿ ಬದುಕಲು ಅವಕಾಶ ಮಾಡಿಕೊಡಬೇಕು. ಇದು ಪರಿಸ್ಥಿತಿ ಹೀಗೆ ಮುಂದುವರೆದರೆ ಬರಗಾಲದಂಥ ಬರಗಾಲದಲ್ಲಿಯೇ ಸಾಯುವ ಪರಿಸ್ಥಿತಿಯು ನಾವು ಕಾಣಬಹುದು. ಅದಕ್ಕೆ ಚಾನ್ಸ್ ತಗೋಬೇಡಿ, ದಯವಿಟ್ಟು ಎಲ್ಲರೂ ಎಚ್ಚೆತ್ತುಕೊಳ್ಳಿ, ಮಣ್ಣನ್ನು ಉಳಿಸಿ, ಗಿಡವನ್ನು ನೆಡಿ, ಮರವನ್ನಾಗಿಸಿ ಬೆಳೆಸಿ, ಅದರ ಜೊತೆಗೆ ನೀವು ಬೆಳೆಯಿರಿ. ಅವಶ್ಯಕತೆಗಳಿಗೆ ಮಾತ್ರ ಮರವನ್ನು ಕಡಿಯುವಂತಹ ಪರಿಸ್ಥಿತಿ ಬಂದರೆ ಅದರ ಸುತ್ತ ಐದು ಗಿಡವನ್ನು ನೆಟ್ಟು ಮರವಾಗುವವರೆಗೂ ಬೆಳೆಸಿ ನಮ್ಮ ಈ ಪ್ರಕೃತಿಯನ್ನು ಉಳಿಸಿ ಈ ಭೂಮಿ ತಾಯಿಯ ಮೇಲೆ ನಮ್ಮಂತಹ ಹಲವು ಜೀವಿಗಳಿಗೆ ಬಾಳಲು ಬದುಕಲು ಅವಕಾಶ ಮಾಡಿಕೊಡಿ. ವಂದನೆಗಳು.